ಅದರ ನಂತರ ಕೊಡ್ತೇವೆ ಅಂತ ಹೇಳ್ರಿ.
ನಿನ್ನೆ
ಅಧ್ಯಕ್ಷರೇ,
ಬಂದಾಗ ಮಾತಾಡಿ ಮಾತಾಡಿ ಅಂತೀರಾ ನೀವು.
ಮೊದಲು ಇದು ಪ್ರಶ್ನೋತ್ತರ ಮುಗಿದ್ಬಿಡ್ಲಿ, ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ.
ಇಡಿದ್ ಬಂದಾಗ ಪ್ರಶ್ನೋತ್ತರ ಆದ ತಕ್ಷಣ ನಾನು ಕೊಡ್ತೀನಿ ಅಂತ ಹೇಳ್ತೀರಾ. ಇದಕ್ ಮಾತ್ರ ನಿಮ್ಮ ಜವಾಬೇ ಇಲ್ಲ. ಇದಕ್ಕೆ ಇಡಿದ್ ಮಾತ್ರ ಮಾತಾಡಿ ಮಾತಾಡಿ ಅಂತ ಹೇಳ್ತೀರಾ ಅವ್ರಿಗೆ.
ನೋಡಿ ಸಭಾಧ್ಯಕ್ಷರೇ, ನೀವ್ ಈ ಅಲ್ಲ, ಬಹಳ ಇಂಪಾರ್ಟೆಂಟ್ ಐತೆ.
ನೀವೇ ಹೇಳ್ತೀರಾ. ನಾವಿದನ್ನ ಪ್ರಶ್ನೆ ಯಾಕೆ ಈ ತರ ತಾರತಮ್ಯ ಯಾಕೆ ಮಾಡ್ತೀರಾ?
ಮಾನ್ಯ ಸಭಾಧ್ಯಕ್ಷರೇ, ಒಬ್ರು ಮಹಿಳೆ ಪ್ರಶ್ನೆ ಕೇಳ್ತಾ ಇದಾರೆ, ಅವ್ರಿಗೆ ಉತ್ತರ
ಈ ರೀತಿ ನಡ್ಕೊಳ್ಳೋದು ಸರಿಯಲ್ಲ.
ಇಡಿಗೆ ಅಂತ ನೆನ್ನೆ ಹೇಳಿದ್ರಲ್ಲ, ಮಾತಾಡಿ ಮಾತಾಡಿ
ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು.
ಮಾನ್ಯ ಶಾಸಕರು
ಅಂದ್ರಿ. ಹೇಳಿ,
ಆಯ್ತು, ಪ್ರಶ್ನೋತ್ತರ ನಂತರನೇ ಕೊಡಿ.
ರಾಜ್ಯದಲ್ಲಿರುವ ಲಿಂಗತ್ವ
ಪ್ರಶ್ನೋತ್ತರ ನಂತರನೇ ಕೊಡಿ.
ಆಯ್ತು,
ಅಲ್ಪಸಂಖ್ಯಾತರ ಸಂಖ್ಯೆ ಎಷ್ಟು,
ನೋಡಿ,
ಯಾಕೆ ಹೆಡ್ಫೋನ್ ಹಾಕೊಂಡ್ಬಿಟ್ರಿ
ಪ್ರಯತ್ನ
ಜಿಲ್ಲಾವಾರು ವಿವರ ನೀಡಲಿಕ್ಕೆ ಕೇಳಿದ್ದಾರೆ.
ನಾವು ಮಾತಾಡ್ತಿರ್ಬೇಕಾರೆ?
ನಿಯಮಕ್ಕೆ ವ್ಯತಿರಿಕ್ತವಾಗಿ ನಡ್ಕೊಳ್ತಕ್ಕಂಥದ್ದು
ಮಾನ್ಯ ಅಧ್ಯಕ್ಷರೇ,
ನೋಡಿ,
ಮಾಡಬಾರ್ದು.
2011ರ ಜನಗಣತಿಯ ಪ್ರಕಾರ ಕರ್ನಾಟಕ
ಪಾಪ ಅವರು ಚರ್ಚೆ ಮಾಡ್ಲಿಕ್ಕೆ ರೆಡಿ ಇದ್ದಾರೆ,
ಆಮೇಲೆ ಮಾತಾಡ್ಬೇಕು.
ರಾಜ್ಯದಲ್ಲಿ ಸುಮಾರು 20,266 ಲಿಂಗತ್ವ
ಅವರು ಚರ್ಚೆ ಮಾಡಕ್ ರೆಡಿ ಇದ್ದಾರೆ,
ಅಲ್ಲ, ಕೊಡ್ತೀವಿ ಇಲ್ಲ
ಅಲ್ಪಸಂಖ್ಯಾತರು ಇದ್ದಾರೆ.
ಆಗಿದ್ದಾರೆ, ತಯಾರಿದ್ದಾರೆ, ಅವರು ರೆಡಿ ಇದ್ದಾರೆ, ಅವರು
ಮೊನ್ನೆ ತಾನೇ ನಡೆದಂತ ಲೋಕಸಭಾ ಚುನಾವಣೆ ಈ ಒಂದು ಎಪಿಕ್ ಕಾರ್ಡ್
ಮುಖ್ಯಮಂತ್ರಿಗಳೇ ಕೇಳ್ತಾ ಇದಾರ,
ಬಯಸ್ತಾ ಇದ್ದಾರೆ ಹಲವಾರು
2011ಕ್ಕೆ ನಾವು
ಉತ್ತರ
ವಿಚಾರವನ್ನ
ಇದನ್
ಕೊಡ್ಲಿ.
ಬೆಳಕಿಗೆ
ಮಾಡ್ಲಿಲ್ಲ, ಸರ್ವೆ
ನೀವ್ ಯಾಕೆ
ತರಬೇಕು ಅಂತ.
ಮಾಡ್ಲಿಲ್ಲ.
ಹೆದರ್ತೀರಿ?
ಆದ್ರೆ ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆ ಎಪಿಕ್ ಕಾರ್ಡ್ ಅನ್ವಯ ಸುಮಾರು 43,752 ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತರು ನಮ್ಮಲ್ಲೇ ಇದ್ದಾರೆ.
ಮಾತಾಡಕ್ ಕೊಡ್ರಿ. ಮುಖ್ಯಮಂತ್ರಿಗಳಿಗೆ ಮಾತಾಡಕ್ ಕೊಡ್ರಿ, ಅದಕ್ಕೆ ಉತ್ತರ ಕೊಡಕ್ ಅವಕಾಶ ಕೊಡ್ರಿ ಅವರಿಗೆ. ರಾಜ್ಯದ ಜನತೆ ನೋಡ್ತಿದ್ದಾರೆ, ಎಲ್ಲಾರು ಸಂಶಯದಿಂದ ನೋಡ್ತಿದ್ದಾರೆ ಅವ್ರ ಹತ್ರ. ಅಲ್ಲ, ಅವ್ರಿಗೆ ಕ್ಲಾರಿಫಿಕೇಶನ್ ಕೊಡ್ರಿ.
ನೋಡಿ,
ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಇದೇನು ಆಡಳಿತ ಪಕ್ಷದ ಪರವಾಗಿ ನಿಂತ್ಕೊಂಡ್ರೆ
ಸಚಿವರು ಉತ್ತರ ಕೊಟ್ಟಿದ್ದಾರೆ, ಆದ್ರೆ ಇದರಲ್ಲಿ ಸ್ವಲ್ಪ
ಇದು
ಸದನ ಹೇಗ್ ನಡೀತದೆ ಅಧ್ಯಕ್ಷರೇ?
ಸಮಸ್ಯೆಗಳಿವೆ. ಏನು ಈ ಲಿಂಗತ್ವ ಅಲ್ಪಸಂಖ್ಯಾತರು ಅಥವಾ
ಆಡಳಿತ ಪಕ್ಷದ ಕೈಗೊಂಬೆ ತರ
ನಾನು ರೂಲ್ಸ್ ಪ್ರಕಾರ ಹೋಗುದು ತಪ್ಪ,
ಟ್ರಾನ್ಸ್ಜೆಂಡರ್ಸ್ ಅಂತ ತಾವು ಹೇಳ್ತೀರಿ,
ಹೇಳಿ ಅದನ್ನ
ರೂಲ್ಸ್ ಪ್ರಕಾರ ಹೋಗುವಾಗ ನಾನು ತಪ್ಪ.
ಅವರು
ಹೇಳಿ, ಕ್ವಶನ್ ಅವರ್ ಆದ್ಮೇಲೆ ಕೊಡ್ತೀನಿ ಅಂತ ಹೇಳಿ.
ನೀವ್ ಏನು
ಅಲ್ಪಸಂಖ್ಯಾತರಲ್ಲಿ ಅಲ್ಪಸಂಖ್ಯಾತರು.
ಮತ್ತೆ ಕ್ವಶನ್ ಆಗ್ಲಿ ಈಗ.
ಏನಂತ ತೀರ್ಪು ಕೊಡಿ.
ಪ್ರತಿಪಕ್ಷ ನಾಯಕರನ್ನ ಈ ರೀತಿ ನಡ್ಕೊಳ್ಳೋದು ಸರಿಯಲ್ಲ.
ಈಗ ಸಮಸ್ಯೆ ಆಗ್ತಾ ಇದೆ. ನಮ್ಮ ಸರ್ಕಾರದ ಯೋಜನೆ ಅಡಿ ಅವರಿಗೆ ನಾವು ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆಗಳನ್ನ ಕೊಡ್ತಾ ಇದೀವಿ.
ನಾವು ಅಡ್ಡಿ ಮಾಡ್ತಾ ಇಲ್ಲ ಸರ್, ನಾವು ಅಡ್ಡಿ ಮಾಡ್ತಾ ಇಲ್ಲ. ನೀವ್ ಏನಂತ ಸ್ಪಷ್ಟ ಮಾಡಿ
ಅವರಿಗೇನು ನಾವು ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆನ ಟ್ರಾನ್ಸ್ಜೆಂಡರ್ ಕಾರ್ಡ್ ಆಧಾರದ ಮೇಲೆ ಕೊಡ್ತಾ ಇದೀವಿ.
ಸರ್. ಅಡ್ಡಿ ಮಾಡ್ತಾ ಇಲ್ಲ
ಅದರಲ್ಲಿ ಸಮಸ್ಯೆ ಆಗ್ತಾ ಇದೆ.
ಮುಗಿಯುವಾಗ ಪ್ರಶ್ನೋತ್ತರ ನಡೆದಾಗ ಈ ರೀತಿ ಅಡ್ಡ ಆಗ್ಬಾರ್ದು.
ಅದೇ
ಸರ್. ನೀವು ನೋಡಿ, ನಾವು ಅಡ್ಡಿ ಮಾಡ್ತಾ ಇಲ್ಲ, ನಾವು ಸರ್ಕಾರದ ಸ್ಪಷ್ಟನೆಯನ್ನ ಕೇಳ್ತಾ ಇದೀವಿ.
ದಯಮಾಡಿ ತಾವು ಕೂಡ್ರಿ. ನಿನ್ನೆ ನಾವು ಮಾಡಿದ್ವಲ್ಲ, ಅವಾಗ ಬಿಟ್ರ ನಮ್ಮನ್ನ?
ಒಂದ್ ನಿಮಿಷ ಕೇಳಿ ಸರ್.
ನಿನ್ನೆ ನಮ್ಮ ಪಕ್ಷದ
ಮಾನ್ಯ ಸಭಾಧ್ಯಕ್ಷರೇ, ಏನು
ಸರ್, ನೀವು ಪಾರ್ಲಿಮೆಂಟರಿ ಮಿನಿಸ್ಟ್ರು
ಸದಸ್ಯರೇ ಮಾಡಿದ್ರಲ್ಲ, ಅವಾಗ ಚರ್ಚೆ ಮಾಡೋದಕ್ಕೆ ಬಿಟ್ರ?
ಟ್ರಾನ್ಸ್ಜೆಂಡರ್ ಕಾರ್ಡ್ ಆಧಾರದ ಮೇಲೆ ಶಕ್ತಿ ಯೋಜನೆನ ಕೊಡ್ತಾ ಇದ್ದಾರೆ, ಅದರಲ್ಲಿ
ಕೇಳಿ ಸರ್.
ಅವಾಗ ನೀವೇ ಇದ್ರಿ,
ಅವರಿಗೆ ಸಮಸ್ಯೆ
ಅಪೋಸಿಷನ್ ಲೀಡರ್
ಸಭಾಪತಿಗಳು
ಆಗ್ತಾ ಇದೆ.
ತಂದಂತ ಈ
ಏನು ಮಹಿಳೆಯರ ತರ
ಮಾಡಲಿಲ್ಲ, ಆದ್ರಿಂದ ಅದು ಹಂಗೆ
ನಿಲುವಳಿ ಸೂಚನೆ ಬಗ್ಗೆ
ಕಾಣಿಸ್ತಾರೆ,
ಬಂದಿತ್ತು.
ಗೌರವ ಕಾಣ್ಬೋದ ನೀವು?
ಅವರಿಗೆ ಮಾತ್ರ ಶಕ್ತಿ
ನೀವು ಈಗ ಅನವಶ್ಯಕವಾಗಿ ಕಲಾಪ
ಸ್ಪೀಕರ್ ಇಷ್ಟು ಹಗುರವಾಗಿ ನಡ್ಕೊಳ್ಳಿಕ್ಕೆ
ಯೋಜನೆಯಲ್ಲಿ ಫ್ರೀ
ಪ್ರಾರಂಭ ಆದಾಗ
ಆಗೋದಿಲ್ಲ.
ಬಸ್ ಅನ್ನ ಕೊಡ್ತಾ ಇದ್ದಾರೆ, ಬಸ್ ವ್ಯವಸ್ಥೆ ಆಗ್ತಾ ಇದೆ.
ಪ್ರಶ್ನೋತ್ತರ ನಡೆದಾಗ ಈ ರೀತಿ ಮಾಡ್ತಕ್ಕಂಥದ್ದು ನಿಜವಾಗಿಯೂ ಸರಿಯಲ್ಲ, ನಿಯಮಕ್ಕೆ ಬಾಹಿರವಾಗಿದೆ.
ಬರೀ ಟ್ರಾನ್ಸ್ಜೆಂಡರ್ ಕಾರ್ಡ್ನ ಆಧಾರದ ಮೇಲೆ ಅವರಿಗೆ ಎಲ್ಲರಿಗೂ ಶಕ್ತಿ
ಅಪೋಸಿಷನ್ ಬಗ್ಗೆ ಈ ರೀತಿ
ಅವ್ರಿಗೆ
ಯೋಜನೆ ಅಡಿಯಲ್ಲಿ ಅವರಿಗೆ
ನಡವಳಿಕೆನೂ ಸರಿಯಲ್ಲ, ನಿಮ್ದು
ಅಧ್ಯಕ್ಷರೇ
ಫ್ರೀ ಆಗಿ ಬಸ್ ಅಲ್ಲಿ
ನಡವಳಿಕೆ
ಕೂತ್ಕೊಳ್ಳೋದಕ್ಕೆ ತಾವು
ಓಡಾಡೋಕೆ ಅವಕಾಶ
ಸರಿಯಲ್ಲ.
ಆದೇಶಗಳನ್ನ
ಮಾತ್ರ
ಆಗ್ಬೇಕು.
ಕೊಡಬೇಕು ಅಂತ ಹೇಳಿ ನಾನು ಕೇಳ್ತೀನಿ.
ಮಾತಾಡಿ ಮಾತಾಡಿ ಅಂತೀರಾ,
ಒಂದು ಆಡಳಿತ ಪಕ್ಷವಾಗಿ ಗೌರವಯುತ
ಅವರಿಗೆ ಟ್ರಾನ್ಸ್ಜೆಂಡರ್ ಕಾರ್ಡ್ ಇದ್ರೆ
ಅದಕ್ಕೆ ನಾವು ಪ್ರಶ್ನೋತ್ತರ
ನಡವಳಿಕೆ ನಿಮ್ದು
ಮಾತ್ರ ಸಾಕು.
ಆದ ತಕ್ಷಣ ನಿಮ್ಗೆ ಅವಕಾಶ ಕೊಡ್ತೀನಿ.
ಮತ್ತೆ ಗೃಹಲಕ್ಷ್ಮಿ
ಆಯ್ತು, ಮಂತ್ರಿ ಉತ್ತರ ಕೊಡಿ.
ಅಲ್ಲ ಸರ್, ಇದು ಕ್ವಶನ್ ಆದ್ಮೇಲೆ ಹೇಳ್ರಿ ಸರ್.
ಯೋಜನೆ ಅಡಿ ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಅಲ್ಪಸಂಖ್ಯಾತ
ಆಯ್ತು, ನೀವು ಪ್ರಶ್ನೆ ಕೇಳಿ, ವಿಷಯ
ಪ್ರಶ್ನೋತ್ತರ ಆದ್ಮೇಲೆ ತಗೋತೀವಿ ಅಂತ ಹೇಳ್ರಿ.
ಪ್ರಶ್ನೆನೇ ಹೇಳ್ತಾ ಇರೋದು, ಲಿಂಗತ್ವ
ಆಯ್ತು, ಉತ್ತರ ಕೊಡಿ.
ಸರ್ಕಾರ, ನೀವು ಸರ್ಕಾರದ ಪರವಾಗಿ ಸಭಾಪೀಠ
ಅಲ್ಪಸಂಖ್ಯಾತರಿಗೆ ಗೃಹಲಕ್ಷ್ಮಿ ಯೋಜನೆ ಸಿಗ್ತಾ ಇಲ್ಲ.
ಆಯ್ತು, ಹೇಳ್ತಾರೆ ಈಗ.
ಸರ್ಕಾರದ ಪರವಾಗಿ ನಿಂತ್ಕೊಂಡ್ರೆ ಸದನ ನಡೆಯೋದಾಗೆ
ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿ ಏನು
ಅದು
ಅಧ್ಯಕ್ಷರೇ?
ನಮಗೆ
ಅವ್ರು ಹೇಳ್ತಾರೆ ಸಾಫ್ಟ್ವೇರ್ ಪ್ರಾಬ್ಲಮ್ ಹೌದಲ್ಲ ಅಂತ ಅವ್ರು ಹೇಳ್ತಾರೆ. ಇದು ರೋಗವು ನಿಮ್ದೆ, ಮದ್ದು ನಿಮ್ದೆ, ಅದು ನಾನೇನ್ ಮಾಡ್ದಿಲ್ಲ, ಅವ್ರು ಕೊಡಿ ಈಗ.
ಅಧ್ಯಕ್ಷರೇ,
ನಾನು ಸದನಕ್ಕೆ ಹೇಳ್ಬೇಕಾಗುತ್ತೆ ಸಭಾಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಈ ರೀತಿ
ಶಾಸಕಿಯವರು ಕೇಳಿದ ಹಾಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಸಾರಿಗೆ ನಿಗಮದಲ್ಲಿ ಓಡಾಡ್ಲಿಕ್ಕೆ ಅವಕಾಶ ಕೊಡಬೇಕು ಅಂತ
ಪ್ರತಿಪಕ್ಷದಿಂದ ಬರ್ಬೇಕು, ತೀರ್ಪನ್ನು ಕೊಡಬೇಕು.
ಕೇಳಿದ್ದಾರೆ.
ಸಭಾಧ್ಯಕ್ಷರೇ,
ತೀರ್ಪು ಕೊಡಿ.
ಈಗಾಗಲೇ ಶಕ್ತಿ ಯೋಜನೆಯಲ್ಲಿ
ಏನ್ ಸಭಾಧ್ಯಕ್ಷರೇ,
ನಿಮ್ಗೆ ಕೊಡ್ತೀರೋ ಇಲ್ಲ ತೀರ್ಪು
ಲಿಂಗತ್ವ ಅಲ್ಪಸಂಖ್ಯಾತರಿಗೆ ನಾವು ಗೌರ್ಮೆಂಟ್ ಆರ್ಡರ್
ಪ್ರಶ್ನೋತ್ತರ ನಂತರ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿ.
ನಿಮ್ಗೆ ಆಡಳಿತ ಪಕ್ಷದವರು
ಆಗಿದೆ.
ಈ ರೀತಿ ತಡೆ ಹಾಕೋದು
ತಗೊಂಬಾರ್ದು ಅಂತ ಹೇಳಿದಾರ?
11-6-2023ರಿಂದ
ಎಷ್ಟು ಮಟ್ಟಿಗೆ ಸರಿ ಇದೆ?
ಹಾಗಾರೆ ಆಡಳಿತ
ಅವ್ರಿಗೆಲ್ಲರಿಗೂ ಉಚಿತವಾಗಿ
ನೀವು ಮುಖ ಸೈಡ್ ಮಾಡ್ಕೊಂಡು
ಪಕ್ಷದವರು ಇದನ್ನ
ಪ್ರಯಾಣ
ಪಾಪ ಅವರೆಲ್ಲ
ತಗೊಂಬಾರ್ದು ಅಂತ ಹೇಳಿದಾರ?
ಮಾಡ್ಲಿಕ್ಕೆ ನಾವು
ಪ್ರಾಮಾಣಿಕರು.
ನೀವು
ಅವಕಾಶವನ್ನ ಕೊಟ್ಟಿದ್ದೇವೆ.
ನಿರ್ಣಯಿಸಬೇಕು, ಹಂಗೆ ಹೇಳ್ಬಿಡ್ಬೇಕು.
ಅವ್ರ ಪರವಾಗಿದ್ದೀರಾ?
ಇನ್ನೊಂದು ಪ್ರಶ್ನೆ ಮಾನ್ಯ
ನೀವು ಒಳ್ಳೆ ಅಧ್ಯಕ್ಷ
ನೀವು ಗಲಾಟೆ ಮಾಡ್ತೀರಿ ಅಂತ ಹೇಳಿ ಹೇಳ್ಬಿಡ್ಬೇಕಾ?
ಶಾಸಕಿಯವರು ಕೇಳಿದ್ದಾರೆ, ಗೃಹಲಕ್ಷ್ಮಿ
ನೀವು ಒಳ್ಳೆ ಅಧ್ಯಕ್ಷ ಅಂತ
ಈ ಪುಸ್ತಕಗಳನ್ನ ನೋಡ್ಬೇಕಲ್ಲ, ಅವರು ನೋಡ್ಬೇಕು, ನೀವು ಹೇಳ್ಬೇಕು, ನಾವು ಹೇಳ್ಬೇಕು, ಅವಾಗ ಅವರು ನಿರ್ಣಯ ತೆಗೆದುಕೊಳ್ಳಿ.
ಯೋಜನೆಯನ್ನು ಕೂಡ ಲಿಂಗತ್ವ ಅಲ್ಪಸಂಖ್ಯಾತರನ್ನ ಇದನ್ ಮಾಡ್ಬೇಕು ಅಂತ ಈಗಾಗ್ಲೇ ಇದೇ ತಿಂಗಳು 8ನೇ ತಾರೀಕಿನಿಂದ ಈ ಪ್ರಕ್ರಿಯೆಯನ್ನ ನಾವು ಶುರು ಮಾಡಿದೀವಿ.
ಆದ್ರೆ ಈಗ ನೀವು ಗಲಾಟೆ ಮಾಡ್ತೀರಿ ಅಂತ ಹೇಳಿ ಅವಾಗ ತೋತನಾಳ ಅಂತ ಹೇಳ್ತಾರ.
ಒಂದೇ ಏನು ಅಂತಂದ್ರೆ ನಮ್ಮ ಗೃಹಲಕ್ಷ್ಮಿ ಯೋಜನೆ ಇವ್ರಿಗೂ ಕೂಡ ಸಿಗಬೇಕನ್ನುವಂತ ದೃಷ್ಟಿಯಿಂದ ಮಾನ್ಯ
ಗಲಾಟೆ ನೋಡಿ, ಗಲಾಟೆ ಯಾವುದು ಸಮಸ್ಯೆನ ಬಗೆಹರಿಸೋದಿಲ್ಲ.
ಆಗ್ತದೆ ಇಲ್ಲಿ.
ಈಗ
ಮುಖ್ಯಮಂತ್ರಿಗಳು ಇದಕ್ಕೆ
ಪ್ರಶ್ನೋತ್ತರ ನಂತರ ತಗೊಳ್ರಿ, ನಾವೆಲ್ಲಿ
ಪ್ರಶ್ನೋತ್ತರ
ಚಾಲನೆಯನ್ನ ಕೊಟ್ಟಿದ್ದಾರೆ.
ಮಾಡತ್ತೇವೆ.
ನಿಯಮಾನುಸಾರ ನಡೆದಿದೆ, ಅದು
ಆದ್ರೆ ಅವರು
ಪ್ರಶ್ನೋತ್ತರ ನಂತರ ತಗೊಳ್ಳಿ,
ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ನ್ಯಾಷನಲ್ ಪೋರ್ಟಲ್ ಫಾರ್
ಆಯ್ತು
ನಾವೆಲ್ಲಿ ಬೇಡ ಅಂತ
ಟ್ರಾನ್ಸ್ಜೆಂಡರ್ ಅಂತ ಹೇಳಿ
ಪಾಟೀಲ್ರೆ, ಪ್ರಶ್ನೋತ್ತರ
ಹೇಳ್ತೇವೆ.
ಅವ್ರಿಗೊಂದು ಕಾರ್ಡ್ ಸಿಕ್ಕುತ್ತೆ.
ಆದ್ಮೇಲೆ ಇದನ್ನ ಅವಕಾಶ ಮಾಡ್ತೀರಾ?
DC office ಮೂಲಕ ಆ ಕಾರ್ಡ್ ಅನ್ನ ಪಡೆದು ಅವರು
ಓಕೆ,
ಆಯ್ತು, ಅದಕ್ಕೆ ಹೇಳಿ, ಪ್ರಸ್ತಾವ ಮಾಡಿ
ಯಾವ ತಿಂಗಳಿನಿಂದ
ನೀವ್
ಅಂತ ಕೇಳಿ
ಅದನ್ನ
ಹೇಳ್ರಿ ಅವ್ರಿಗೆ,
ಹೇಳಿ.
ಅಪ್ಲಿಕೇಶನ್ ಹಾಕ್ತಾರೋ ಆ ತಿಂಗಳಿನಿಂದನೇ ಅವ್ರಿಗೆ ನಾವು ಈ ಒಂದು ಗೃಹಲಕ್ಷ್ಮಿ
ನೀವ್ ಹೇಳ್ರಿ.
ಅಲ್ಲ, ಪಾಟೀಲ್ ಹೇಳ್ತಾ ಇದ್ದಾರೆ, ನೀವು ಕ್ವಶನ್ ಅವರ್
ಯೋಜನೆಯನ್ನ ಕೊಡ್ತೀವಿ. ಅಧ್ಯಕ್ಷ, ಒಂದ್
ಇಲ್ಲ
ಆದ್ಮೇಲೆ
ಮಾತನ್ನ ಹೇಳಲಿಕ್ಕೆ
ಇಲ್ಲ,
ನೀವು ಪ್ರಸ್ತಾವ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಬಯಸ್ತೇನೆ. ಬಹಳಷ್ಟು ವಿರೋಧ ಪಕ್ಷದವರು ನಾವು
ಅಧ್ಯಕ್ಷ, ನಿಮ್ದೇನ್ ಅಭಿಪ್ರಾಯ ಹೇಳಿ,
ನಾನು ಹೇಳ್ತಾ
ಬಿಸಿ ಬಿಸಿ
ನಿಮ್ದೇನ್
ಇದ್ದೇನೆ,
ಚರ್ಚೆ ಮಧ್ಯದಲ್ಲಿ ಒಂದು ಮಾತನ್ನ
ಅಭಿಪ್ರಾಯ
ಈಗ ನೀವು ಕೊಟ್ಟಿರ್ತಕ್ಕಂಥ ಏನು ಇದು ವಿಷಯ ಐತಿ, ಇದು ನಿಯಮಕ್ಕೆ ಬಾಹಿರವಾಗಿರ್ತಕ್ಕಂಥದ್ದು.
ಹೇಳಲಿಕ್ಕೆ ಬಯಸ್ತೇನೆ. 10 ವರ್ಷದಿಂದ ನಯನ ಮೋಟಮ್ಮ ಮತ್ತು ನಾನು ಈ ದಿನಕ್ಕೆ
ಅದನ್ನ ಹೇಳಿ. ನೀವು ಹೇಳಿ, ನೀವು ಮಾತಾಡುವಾಗ ಹೇಳಿ.
ಅದು ಹೇಳಿ, ಅದು ವಿಷಯ ಬಂದಾಗ ಹೇಳುವಂತ. ಈಗ ಕೂಡ್ರೆ ಈಗ ಪ್ರಶ್ನೋತ್ತರ ನಡೀಲಿ, ಈಗ ಪ್ರಶ್ನೋತ್ತರ ನಡೀಲಿ.
ನೀವು ವಿರೋಧ ಪಕ್ಷವಾಗಿದ್ದಾಗ ಎಷ್ಟೆಷ್ಟು ನಿಯಮ ಬಾಹಿರ ತಂದಿದ್ದೀರಾ ಎಲ್ಲರಿಗೂ ಗೊತ್ತಿದೆ. ನೀವು ವಿರೋಧ ಪಕ್ಷ ಇದ್ದಾಗ ಅವಾಗೆಲ್ಲ ನಿಯಮ ಬಾಹಿರ ಇರಲ್ಲ, ನಾವು ತಂದ್ರೆ ಮಾತ್ರ ಇದು.
ಸಭಾಧ್ಯಕ್ಷರೇ, ಕ್ವಶನ್ ಅವರ್ ನಂತರ ನಾವು ಪ್ರಸ್ತಾಪ ಮಾಡ್ತೀವಿ.
ಅಧ್ಯಕ್ಷರೇ, ಬಹಳಷ್ಟು ಬಿಸಿ ಬಿಸಿ
ಅದ್ರ ಬಗ್ಗೆ ಅಲೋ ಮಾಡಬೇಕಂತ
ಮಾಡಿದ್ರೆ ಅಲ್ಲಿ ಆಫ್ ಮಾಡ್ಕೊಂಡು
ಚರ್ಚೆ
ನಿಮ್ ನಿರ್ಣಯ
ಇರ್ತಾರೆ.
ಈ ಅಧಿವೇಶನದಲ್ಲಿ ಆಗ್ತಾ ಇದೆ.
ಮಾಡಿ, ಅದನ್ನ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಅಂತ ತಿಳಿಸಿ.
ಆದ್ರೆ ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷ, ಇಲ್ಲ ಇಲ್ಲಿ ಬರಲ್ಲ.
ಸುಮಾರು 10
ನೀವು
ಪ್ರಸ್ತಾವನೆಯನ್ನ ಸಲ್ಲಿಸ್ಲಿಕ್ಕೆ
ವರ್ಷದಿಂದ ನಯನ
ಆಯ್ತಾಯ್ತು, ಸನ್ಮಾನ್ಯ
ಅವಕಾಶ ಮಾಡ್ಕೊಡ್ತೀವಿ
ಮೋಟಮ್ಮ ಅವರು
ಅಧ್ಯಕ್ಷ,
ಅಂತ.
ನಾವು ಈ ದಿನಕ್ಕೆ
ಹೇಳಿ,
ಪ್ರಶ್ನೋತ್ತರ ಆದ್ಮೇಲೆ
ನಾವು ಕಾದಿದ್ವಿ.
ಆಮೇಲೆ ತೀರ್ಮಾನ ಮಾಡಿ
ದಯಮಾಡಿ ಕೊಡ್ತೀವಿ ಅಂತ ಹೇಳಿ, ಅದ್ರಲ್ಲೇನು
ಇವತ್ತು ಆ ದಿನ
ಪ್ರಸ್ತಾವ
ಅಡ್ಡಿ ಇಲ್ಲ.
ಬಂದಿದೆ.
ಮಾಡ್ಕೊಡೋದ್ರ ಬಗ್ಗೆ ನಾವು ಮಾತಾಡ್ತೀರಿ, ಕನ್ವಿನ್ಸ್ ಮಾಡ್ತೀರಿ.
ನಾವು ಮಾತಾಡ್ತಾ ಇದ್ವಿ, ನನ್ನನ್ನ ನೀನ್ ಪ್ರಶ್ನೆ ಕೇಳ್ಬೇಕು, ನಿನಗೆ
ನಿಮ್ಗೆ ಕನ್ವಿನ್ಸ್ ಓಕೆ ಆದ್ರೆ ನೀವು
ಆಯ್ತು
ನಾನು ಉತ್ತರ ಕೊಡ್ಬೇಕು ಅಂತ.
ಮಾತಾಡಿ, ನೀವು ಅದನ್ನ 60%
ಅಧ್ಯಕ್ಷರೇ, you
ನಾನು ನಯನ
ಕೊಡ್ತೀರೋ 61
are not happy with your decision.
ಮೋಟಮ್ಮನ್ನ ಈ ಒಂದು ಸಂದರ್ಭದಲ್ಲಿ
ಕೊಡ್ತೀರೋ ಅದು
ನಮಗ್
ಅಭಿನಂದಿಸ್ತೀನಿ.
ತೀರ್ಮಾನ ಮಾಡಿ.
ಒಳ್ಳೆ
ಗೊತ್ತಾಗ್ತಾ ಇದೆ,
ಏನೋ ನೀವು
ಕೆಲಸ ಮಾಡ್ತಾ ಇದೀಯಾ, ಆಲ್ the best.
ನಿಮ್ಮ Decision ಇಂದ ನೀವೇ ಹ್ಯಾಪಿ ಇಲ್ಲ,
ಪ್ರಸ್ತಾವನೆ ಕೊಟ್ಟಿಲ್ಲ ನೀಟಾಗಿ ನಡ್ಕೊಂಡ್ರೆ ಹೆಂಗೆ
ಸಭಾಧ್ಯಕ್ಷರೇ, ವಸತಿ
ನೀವೇ ನಮ್ ಕಡೆ ಮುಖ ನೋಡಕ್
ಅಧ್ಯಕ್ಷರೇ?
ಯೋಜನೆಯಲ್ಲೂ ಲಿಂಗತ್ವ ಅಲ್ಪಸಂಖ್ಯಾತರಿಗೆ
ಆಗ್ತಾ ಇಲ್ಲ, ನಿಮಗ ಮೊನ್ನೆ ತಪ್ಪಿಸ್ತಾ
ಆಯ್ತು,
ತೊಂದರೆ ಆಗ್ತಾ ಇಲ್ಲ ಇಲ್ಲ, ಯಾಕಂದ್ರೆ
ಇದ್ದೀರಾ.
ಇದು ಕ್ವಶನ್ ಅವರ್, ಇದು ನಿಮ್ಮ ಕಾಲಿಂಗ್ ಅಟೆನ್ಷನ್ ಚರ್ಚೆ ಮಾಡ್ಲಿಕ್ಕೆಲ್ಲ.
ಇದ್ರಲ್ಲಿ ಅಲ್ಲ, ನಾನು ಇದೆಲ್ಲ ಕ್ವೆಶ್ಚನ್ ಕೇಳಿರೋದು, ನಾನು
ನಿಮಗೆ ಕ್ವಶನ್ ಕೇಳ್ಬೇಕು ಉತ್ತರ
ಅಧ್ಯಕ್ಷರೇ.
ಇದನ್ನೆಲ್ಲ ಕೇಳಿದೀನಿ.
ಆಯ್ತು, ಅದು ಒಮ್ಮೆಲೆ ಕೇಳ್ಬಿಡ್ಬೇಕಲ್ಲ.
ವಸತಿ ಯೋಜನೆ ಬಗ್ಗೆನೂ ಕೇಳಿದೀನಿ.
10-15 ನಿಮಿಷ ನೀವು ಮಾತಾಡಿದ್ರಿ, ಇನ್ನು ಕೂಡ ಮುಗಿಲ್ಲ ಅಂತ ಹೇಳಿ.
ಏನು ನಾವು ನೇಮಕಾತಿ ಮಾಡ್ತಾ ಇದೀವಿ ಸರ್ಕಾರಿ ಜಾಬ್ಸ್ ಅಲ್ಲಿ.
ಇಲ್ಲಿ ಒಂದು ನಿಮಿಷ, ಒಂದು ಪ್ರಮುಖವಾದ ಪ್ರಕಟಣೆ ಇದೆ. ಒಂದು ನಿಮಿಷ, ಪ್ರಮುಖ ಪ್ರಕಟಣೆ ಇದೆ. ದಿನಾಂಕ 24 ಜುಲೈ 2024 ನಡೆಯುತ್ತಿರುವ ಅಧಿವೇಶನಕ್ಕೆ ಆಗಮಿಸಿ ಸಭಾಧ್ಯಕ್ಷ ಗ್ಯಾಲರಿಯಿಂದ ಸದನ ವೀಕ್ಷಿಸುತ್ತಿರುವ ಕರ್ನಾಟಕದ ನರ್ಸಿಂಗ್ ಸಮುದಾಯದವರಿಗೆ ಮತ್ತು ಫ್ಲಾರೆನ್ಸ್ ನೈಟಿಂಗೇಲ್ ಪ್ರಶಸ್ತಿ ಕಮಿಟಿಯ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಸದಸ್ಯರಾದ ಐವನ್ ನಿಗಲ್ ಅವರಿಗೂ ಸಹ ನಾವೆಲ್ಲರೂ ಕೂಡ ಬಹುಶಃ ಸ್ವಾಗತಿಸ್ತೇವೆ. ಯಾಕಂತ ಹೇಳಿದ್ರೆ ಒಂದು ಆಸ್ಪತ್ರೆ ಡಾಕ್ಟರ್ ಇಲ್ಲದೆ ನಡಿಬಹುದು, ನರ್ಸ್ಗಳಲ್ಲಿ ನಡೆಯುವುದು ಬಹಳ ಕಷ್ಟ ಇದೆ. ಇವರೆಲ್ಲರೂ ಕೂಡ ಎಲ್ಲ ಬಹುಶಃ ಇವತ್ತು ಇಡೀ ಅಸೆಂಬ್ಲಿಯನ್ನು ನೋಡ್ಲಿ ಸುಮಾರು 600ಕ್ಕಿಂತ ಹೆಚ್ಚಿನ ಇಡೀ ರಾಜ್ಯ ಮುಖಾಂತರ ಕೆಲಸ ನಿರತವರು ಇವತ್ತು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾವು ಸ್ವಾಗತಿಸ್ತೇನೆ.